Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳನ್ನ ಬಿಟ್ಟು ಬಂದ ತಕ್ಷಣ ಕೆಳಗಡೆ ಪಾರ್ಕಿಂಗ್ನ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕೋಗೋಣ ಅಂತ ಹೇಳ್ಬಿಟ್ಟು ಇವಾಗಲೇ ಇನ್ನೂ ಮೇಲಕ್ಕೂ ಹೋಗಿಲ್ಲ. ಇವಾಗಂತೂ ಸಖತ್ತು ಚಳಿ, ಅವರನ್ನು ಬಿಟ್ಟು ಬರೋ ಅಷ್ಟೊತ್ತಿಗೆ ಕೈಯೆಲ್ಲ ಏನೋ ಒಂಥರ ಫ್ರೀಸ್ ಆದಂಗಿರುತ್ತೆ, ಅಷ್ಟು ಚಳಿ. ಬೆಳಗ್ಗೆ ಬೇಗನೂ ಎದ್ದೇಳೋಕ್ಕಾಗಲ್ಲ. ಇವಾಗ ಅವ್ರನ್ನ ಬಿಟ್ಟು ಬಂದು ಪಾರ್ಕಿಂಗ್ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ಬೇಕು. ಅದನ್ನೇ ಇವಾಗ ನೀರು ಹಾಕಿ ಗುಡಿಸಿ ಎಲ್ಲ <laughs> ರೆಡಿ ಮಾಡಿಬಿಟ್ಟು ಆಮೇಲೆ ರಂಗೋಲಿ ಎಲ್ಲ ಹಾಕಿ ಆಮೇಲೆ ಮೇಲೆ ಹೋಗೋಣ, ಮೇಲ್ಗಡೆ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಆಮೇಲೆ ಅಂತ ಹೇಳ್ಬಿಟ್ಟು ರಂಗೋಲಿ ಎಲ್ಲ ಇವಾಗಲೇ ಹಾಕಿ ಕ್ಲೀನ್ ಮಾಡಿ ಹೋಗ್ತಾಯಿದ್ದೆ. ಇನ್ನು ಶನಿವಾರದಂತೂ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ನು ಫುಲ್ ಬೆಳಗ್ಗೆಯಿಂದ ಸಂಜೆ ತನಕ ಬ್ಯುಸಿನೇ ಇರ್ತೀವಿ. ಪೂಜೆ ಮಾಡೋದು, ಆಮೇಲೆ ಮಕ್ಳನ್ನ ಕರ್ಕೊಂಬರೋದು ಮಧ್ಯಾಹ್ನ ಅದೇ ಆಗೋಗುತ್ತೆ. ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬಟ್ಟೆನ ವಾಷಿಂಗ್ ಹಾಕಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಅದನ್ನು ನನ್ನ ಕೆಲಸ ಎಲ್ಲ ಮುಗಿಯೋತ್ತಿಗೆ ಬಟ್ಟೆನ ವಾಶ್ ಆಗಿರುತ್ತೆ, ಆಮೇಲೆ ಒಣಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆನ ವಾಶ್ ಮಾಡಾಕಿ ಬಂದು ಇವಾಗ ಹಾಲ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಮೇಲೆ ಕಿಚನ್ ಕೆಲಸ ಮಾಡ್ಕೊಬೋದು, ಪಾತ್ರೆಗಳು ತೊಳೆಯೋದು, ಮತ್ತು ಎರಡು ರೂಮ್ನ ಎಲ್ಲ ಬೆಡ್ ಸ್ಪ್ರೆಡ್ನ ಸರಿ ಮಾಡ್ಕೊಳ್ಳೋದು ಅದೇ ಆಗೋಗುತ್ತೆ. ಫಸ್ಟ್ ಹಾಲ್ ಕೆಲಸ ಮಾಡ್ಕೊ ಆಮೇಲೆ ಕಿಚನನ್ನಾದರೆ ಒಂದು ಗಂಟೆ ಬೇಕೇ ಬೇಕು. ಕಿಚನ್ ನಾವು ಕ್ಲೀನ್ ಮಾಡ್ಕೊತೀವಿ, ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ತೊಳೆಯೋ ಹೊತ್ತಿಗೆ. ಅದಕ್ಕೆ ಫಸ್ಟ್ ಹಾಲು ರೂಮ್ ಎಲ್ಲ ಕ್ಲೀನ್ ಮಾಡಾದಮೇಲೆ ಕಿಚನ್ಗೆ ಹೋಗ್ತೀನಿ.
ಇವಾಗ ಬೆಳಗ್ಗೆ ತಿಂಡಿ ಮಾಡಿದ ಒಂದಷ್ಟು ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದೆ. ಬೇರೆ ಯಾವುದಾದ್ರೂ ಕೆಲಸ ಮಾಡ್ಬೋದು, ನನಗಂತೂ ಪಾತ್ರೆ ತೊಳೆಯೋದು ಅಂದರೆ ಆಗಲ್ಲ. ಸಿಂಕಲ್ಲಿ ಪಾತ್ರೆ ಬೀಳ್ತೀನಿ, ಅಯ್ಯೋ ತೊಳಿಬೇಕಲ್ಲ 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 ಅಂತಲೇ ನನ್ನ ನನ್ನ ಕೆಲಸಗಳನ್ನೇ ಲೇಟ್ ಮಾಡ್ಕೊಳ್ಳೋದು ಅದರಿಂದನೇ. ಇವಾಗ ತೊಳಿಲ್ಲ ಆಮೇಲೆ ತೊಳಿಲ್ಲ ಅಂತ ಯೋಚನೆ ಮಾಡಿ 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 ಲಾಸ್ಟಿಗೆ ಇದು ಪಾತ್ರೆ ತೊಳಿತೀನಿ. ಅದೇನಪ್ಪ ಪಾತ್ರೆ ತೊಳೆಯೋದು ಅಂದರೆ ನಾನು ಆಗೋದೇ ಇಲ್ಲ. ಇನ್ನು ನಮ್ಮ ಅಮ್ಮನ ಮನೆಗೆ ಹೋದರು, ನಮ್ಮ ತಂಗಿ ಮನೆಗೆ ಹೋದರು, ಅಲ್ಲಿ ನಮ್ಮ ಮನೆಗೆ ಹೋದ್ರೂ ಅಷ್ಟೇ, ಊರಲ್ಲಿ ನಮ್ಮ ಅತ್ತೆನೇ ಪಾತ್ರೆ ತೊಳೆಯೋದು. ನಂದು ಏನಿದ್ರು ಅಡುಗೆ ಏನಾದರೂ ಮಾಡ್ಕೊತೀನಿ. ಇನ್ನು ಇಲ್ಲಿದ್ದಾಗ ನಾನೇ ಎಷ್ಟು ಪಾತ್ರೆ ಬಿದ್ದರೂ ಯಾವಾಗಿದ್ರೂ ನಾನೇ ತೊಳಿಬೇಕು. ಇವಾಗ ಏನು ಕೆಲಸ ಮಾಡ್ತೀನಿ ಅಂದರೆ ಪಾತ್ರೆ ತೊಳೆಯೋ ಟೈಮಲ್ಲಿ ಯೂಟ್ಯೂಬ್ ಆನ್ ಮಾಡ್ಕೊತೀನಿ. ನಾನು ಯಾರ್ದು ವೀಡಿಯೋಗಳನ್ನ ನೋಡ್ತೀನಿ, ಅವ್ರದ್ದು ಲೆಂತಿ ವೀಡಿಯೋನ ಹಾಕೋಬಿಟ್ಟು <laughs> ನೋಡ್ತಾ ನೋಡ್ತಾ ಪಾತ್ರೆ ತೊಳೆದು ಮುಗಿಸ್ಬಿಡ್ತೀನಿ. ಆವಾಗ ಪಾತ್ರೆ ತೊಳೆದಿದ್ದು ಗೊತ್ತಾಗಲ್ಲ. ನಾನು ಜಾಸ್ತಿ ಪಾತ್ರೆ ತೊಳಿಬೇಕಾದ್ರೆ ಎಲ್ಲ ಬೇರೆ ಯಾರ್ದಾದ್ರೂ ವೀಡಿಯೋ ನೋಡಬೇಕಾದ್ರೆ ಪಾತ್ರೆ ತೊಳಿಬೇಕಾದ್ರೇ ನೋಡ್ತಾ ಇರ್ತೀನಿ. ಇನ್ನು ಮಿರರ್ಗಳನ್ನೆಲ್ಲ ಒರೆಸ್ಕೊಳ್ತಾ ಇದ್ದೆ. ಹಾಗೆಯೇ ಹಾಗೆ ನಮ್ಮ ತಂಗಿಯವ್ರ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿರ್ತೀವಿ. ಈ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಹಿಂಗೆ ಫೋನಲ್ಲಿ ಮಾತಾಡ್ತಾ ಇರ್ತೀವಿ, ಆ ಕೆಲಸ ಮಾಡೋದೇ ಗೊತ್ತಾಗಲ್ಲ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ನನಗೆ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಸ್ಟಾರ್ಟ್ ಮಾಡಲ್ಲ. ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಕರೆಕ್ಟಾಗಿ ಹತ್ತು ಗಂಟೆಗೆ ಫೋನ್ ಫೋನ್ ಸ್ಟಾರ್ಟ್ ಮಾಡೋದು. ಈ ಕಡೆ ಅವಳು ಕೆಲಸ ಮಾಡ್ತಿರಲ್ಲ, ನಾನು ಕೆಲಸ ಮಾಡಲ್ಲ. ಫೋನು ಫೋನ್ ಬಂದ ತಕ್ಷಣ ಇಬ್ಬರು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀವಿ. ಅವಳು ಅವಳ ಪಾಡಿಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾಳೆ, ನಾನು ನನ್ನ ಪಾಡಿಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡಿ ಕೆಲಸ ಹೆಚ್ಚು ಕಮ್ಮಿ ಒಂದೂವರೆ ಗಂಟೆ ಎರಡು ಗಂಟೆ ಆಗುತ್ತೆ ಕೆಲಸ ಮುಗಿಯೋತ್ತಿಗೆ. ನಾವು ಅಷ್ಟೇ ತನಕ ಫೋನಲ್ಲಿ ಮಾತಾಡಿಕೊಂಡು ಕೆಲಸ ಎಲ್ಲ ಮುಗಿದ್ಮೇಲೆ ಸರಿ ಇಡ್ತೀವಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತೀವಿ. ನಾವಂತಲ್ಲ, ಎಲ್ಲ ಅಕ್ಕ ತಂಗಿರು ಹೀಗೆ ಅನಿಸುತ್ತೆ. ಇವಾಗ ಎಲ್ಲ ಒಂದು ಕಡೆಯಿಂದ ಮಿರರ್ಗಳನ್ನ ಅವನ್ನೆಲ್ಲ ಒರೆಸ್ಕೊಂಡು ಬಂದೆ. ಇವಾಗ ಕಸ ಗುಡಿಸಿ ಮನೆ ಒರೆಸಿ ಬಟ್ಟೆ ಒಣಹಾಕ್ಬೇಕು, ಮತ್ತು ಇನ್ನೇನು ಪೂಜೆ ಮಾಡಬೇಕು. ಅಬ್ಬಾ ಎಷ್ಟೊಂದು ಕೆಲಸ ಇದೆ.
ಇವಾಗ ಒಳಗಡೆ ಕೆಲಸ ಎಲ್ಲ ಮುಗೀತು. ಇನ್ನು ಟೆರೇಸ್ ಮೇಲ್ಗಡೆಯಿಂದ ಕೆಳಗಡೆ ತನಕ ಮೆಟ್ಲು ಸ್ಟೆಪ್ಸ್ಗಳನ್ನ ಒರೆಸ್ಕೊಬರ್ಬೇಕು. ಇದಂತೂ ಡೈಲಿ ಒರೆಸ್ಬೇಕಿಲ್ಲ ಅಂದರೆ ಏನೋ ಕ್ಲೀನ್ ಅನ್ಸೋದೇ ಇಲ್ಲ, ಧೂಳು ಜಾಸ್ತಿ ಬರ್ತಾ ಇರುತ್ತಾ, ಈ ಒರೆಸೇ ಇಲ್ವನೋ ಅನಿಸುತ್ತೆ. ಅದು ಫುಲ್ ಸ್ಟೆಪ್ ಎಲ್ಲ ಒರೆಸಿ ಇವಾಗ ಒಂದು ಪುಟ್ಟದಾದ ರಂಗೋಲಿ ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಒಂದು ಅರ್ಧ ಕೆಲಸ ಕಂಪ್ಲೀಟ್ ಆದಂಗೆ ಆಗುತ್ತೆ. ಇನ್ನು ಬೆಳಗ್ಗೆನೆ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದು ಎಲ್ಲ ಆಫ್ ಆಗಿತ್ತು. ಇವಾಗ ಬಟ್ಟೆ ಒಣಾಕೋಣ ಅಂತ ಹೇಳಿ ಮೇಲೆ ಬಂದೆ. ಹಾಗೆ ಅಕ್ಕಿ ಅಕ್ಕಿ ಹಿಟ್ಟನ್ನು ಮಾಡಿಸ್ಬೇಕು, ಅದಕ್ಕೆ ಹಾಗೆ ಫಸ್ಟೇ ಮುಂಚೆನೇ ಒಣಗಿಸಿಟ್ಟಿದ್ದೆ. ಇವಾಗ ಹಾಗೆ ಒಂದು ಸ್ವಲ್ಪ ಬಿಸಿಲಿಗೆ ಬಿಸಿ ಆಗಲಿ, ಸಂಜೆ ಬಿಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಯಾಕೋ ನನಗೆ ರೊಟ್ಟಿ ತಿನ್ನಬೇಕು ಅನ್ನಿಸ್ತಾಯಿತ್ತು. ತುಂಬ ದಿನ ಆಗಿತ್ತು ರೊಟ್ಟಿ ತಿಂದು, ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಬಿಡಿಸ್ಕೊಬರೋಣ ಅಂತೇಳಿ ಅದನ್ನು ಕೂಡ ಒಣಹಾಕಿದ್ದೀನಿ. ಇವಾಗ ನನ್ನ ಮಗನಿಗೆ ಬೆಲ್ಟ್ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈ ಇವಾಗ ಬ್ಯಾಗ್ನು ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೆ. ಎಲ್ಲ ಇಟ್ಟಿದ್ನಲ್ಲ ಒಂದ್ಸಲ ಎಲ್ಲ ಇದೆಯಾ ಅಂತ ಹೇಳ್ಬಿಟ್ಟು. ಇವತ್ತು ಕರಾಟೆ ಎಕ್ಸಾಮ್ ಅಲ್ವಾ, ಯೂನಿಫಾರ್ಮು ಬೆಲ್ಟು ಏನಾದರೂ ಮಿಸ್ ಮಾಡಿದ್ರೆ ಮತ್ತೆ ತಗೊಂಡೋಗಕ್ಕೆ ಬರಬೇಕಾಗುತ್ತೆ. ಅದಕ್ಕೇ ಎಲ್ಲ ತೆಗೆದು ಚೆಕ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಆಮೇಲೆ ಯೂನಿಫಾರ್ಮ್ ಇದು ಬೆಲ್ಟ್ ಎಕ್ಸಾಮಿಗೆ ಕಟ್ಟೋ ಅಮೌಂಟು ಸ್ಲಿಪ್ಪು ಅವನ್ನೆಲ್ಲ ತಗೊಂಡೋಗ್ಬೇಕು ನೆನಪಿಂದ. ಒಂದು ಮಿಸ್ ಆದರೂ ಇವಾಗ ಅಷ್ಟು ದೂರದಿಂದ ಬರಬೇಕಾಗುತ್ತೆ. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಿತ್ತಳೆಹಣ್ಣಿತ್ತು, ಅವನು ಈ ಹಣ್ಣು ಬೇಡ ಬೇರೆ ಏನಾದರೂ ತಗೋಬಾ ಸ್ನ್ಯಾಕ್ಸ್ ಅಂತ ಮುಂಚೆನೇ ಹೇಳೋಗಿದ್ದ. ಇರಲಿ ಒಂದು ತಿನ್ಕೊಳ್ತಾನೆ ಅಂತ ಹೇಳ್ಬಿಟ್ಟು ಕಿತ್ತಳೆ ಹಣ್ಣು ತೊಗೊಂಡು ಮತ್ತು ಬೇಕ್ರಿಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋದೆ. ನಾವು ಹೋಗೋಷ್ಟೊತ್ತಿಗೆ ಸ್ಕೂಲೆಲ್ಲ ಬಿಟ್ಟು ಮಕ್ಕಳೆಲ್ಲ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ರು, ಕರಾಟೆ ಡ್ರೆಸ್ನ.
ಅವನು ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಂದು ಸ್ನ್ಯಾಕ್ಸ್ ಪಪ್ಸ್ ತಂದು ಕೊಟ್ಟಿದ್ದೆ, ಪಪ್ಸ್ ಬೇಕು ಅಂತ ಹೇಳಿದ, ಅದನ್ನೇ ತಂದು ಕೊಟ್ಟಿದ್ದೆ. ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಅವರು ಕರಾಟೆ ಮಾಸ್ಟ್ರೆಲ್ಲ ಬಂದು ಇವಾಗ ಓಡಿಸ್ತಾ ಇದ್ದಾರೆ. ಈ ಬಿಸಿಲಲ್ಲಿ ನಮಗೆ ಆ ಗಾಡಿ ನಿಲ್ಸಿ ಅಲ್ಲಿಂದ ಸ್ಕೂಲ್ ಹತ್ರಕ್ಕೆ ಬರೋತ್ತಿಗೆ ಸುಸ್ತಾಗೋಯ್ತು. ಯಬ್ಬಾ, ಈ ಬಿಸಿಲಲ್ಲಿ <laughs> ನೋಡ್ತಿದ್ರೆ ಮಕ್ಕಳ ಹೊಟ್ಟೆ ಉರಿಯುತ್ತೆ, ಅದು ಬರೀ ಕಾಲಲ್ಲಿ ಓಡ್ತಾ ಇರ್ತಾರಲ್ಲ.
Then I'll note your names. You'll go going to fail your exam. So no running slow and no giving gaps, especially in the girls. And yeah, boys, no overtaking. Got it what I'm saying? If you want to fail your exam,
ಇನ್ನು ಅವನನ್ನು ಒನ್ ಓ ಕ್ಲಾಕಿಗೆ ಅಲ್ಲಿ ಬಿಟ್ಟುಬಿಟ್ಟು ಕರಾಟೆ ಹತ್ರ ನಾನು ಚಿಕ್ಕವನ್ನ ಕರ್ಕೊಂಡು ಮನೆಗೆ ಬಂದು ಮತ್ತೆ ಫೋರ್ ಓ ಕ್ಲಾಕಿಗೆ ಹೋಗಿದ್ವಿ.
do what.
ಮತ್ತೆ ಇನ್ನು ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡಿಕೊಂಡೆ, ಇನ್ನೇನು ವೀಡಿಯೋ ಮಾಡಲಿಲ್ಲ. ಇವಾಗ ಮತ್ತೆ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ Annama ನ ಕೂರಿಸಿದ್ರು ಇವ್ರ ಸ್ಕೂಲ್ ಹತ್ರನೇ. ಇವಾಗ ಫೋರ್ ಓ ಕ್ಲಾಕಿಗೆ ಕರ್ಕೊಂಬರೋದಿತ್ತಲ್ಲ, ಹೋಗ್ಬೇಕಾದ್ರೆ ಹಂಗೆ ಸಂಜೆ ಟೈಮ್ ಅಲ್ವಾ, ದೇವ್ರನ್ನ ನೋಡ್ಕೊಂಡು ಹೋಗೋಣ ಅಂತ. ಒಂದಿನ Annama ನ ದೇವಸ್ಥಾನಕ್ಕೆ ಹೋಗೇ ಇಲ್ಲ ಬೆಂಗಳೂರಲ್ಲಿದ್ದು. ಇಷ್ಟು ವರ್ಷ ಬೆಂಗಳೂರಲ್ಲಿದ್ದು ಒಂದಿನ Annama ನ ದೇವಸ್ಥಾನಕ್ಕೆ ಹೋಗಿಲ್ಲ, ಒಂದ್ಸಲ ಹೋಗಿ ಬರಬೇಕು. ಆದರೂ ವರ್ಷ ವರ್ಷ ದೇವ್ರನ್ನ ಮಾತ್ರ ನೋಡೋದು ಮಿಸ್ ಮಾಡಲ್ಲ. ನಮ್ಮ ಏರಿಯಾದಲ್ಲಿ ತುಂಬ ಸೈಡ್ ಕೂರಿಸ್ತಾರಲ್ಲ, ನೋಡ್ತಾ ಇರ್ತೀವಿ. ಇನ್ನು ದೇವ್ರ ದರ್ಶನ ಎಲ್ಲ ಆಯಿತು. ಆಮೇಲೆ ನಾಲ್ಕು ಗಂಟೆ ನಾಲ್ಕೂವರೆ ಆಗೋಗಿತ್ತು. ಎಲ್ಲಿ ಈ ಲಾಸ್ಟ್ ಎಕ್ಸಾಮ್ಗಳಲ್ಲಾದರೆ ನಾನು ಸಂಜೆ ತನಕನೂ ಅವನ ಜೊತೆನೇ ಇರ್ತಿದ್ದೆ, ಏನೇನು ಮಾಡಿಸ್ತಾರೆ ಎಲ್ಲ ನೋಡ್ತಾ ಇದ್ದೆ. ಇವಾಗ ಕೆಲಸ ಇತ್ತಲ್ಲ ಬಿಟ್ಟೋಗಿದೆ, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಇನ್ನು ಕರೆಕ್ಟಾಗಿ ಮುಗಿಯೋ ಟೈಮಿಗೆ ಬಂದೆ ನಾನು.
Defense, you only. Yours. Pull back. Rebound. First down. Good job. One, two, three, four, five, six, seven, eight. Be there, sir. Come front. Come front, come front. Twelve, thirteen, fourteen, fifteen, sixteen.
ಇನ್ನು ಅವ್ರದ್ದೆಲ್ಲ ಎಕ್ಸಾಮ್ ಆದಮೇಲೆ ಏನೇನೋ ಮಾಡಿಸ್ತಾರೆ. ನಾವು ಈ ಸಲ ಏನೇನು ಮಾಡಿಸೋದು ನೋಡಲಿಲ್ಲ, ಹೇಳ್ಕೊಟ್ಟಿರ್ತಾರಲ್ಲ ಅದನ್ನೇ ಮಾಡಿಸ್ತಾರೆ. ಇಬ್ರಿಬ್ರಿಗೂ ಫೈಟಿಂಗ್ ಮಾಡಿಸೋದು ಆ ಥರ ಎಲ್ಲ. ಲಾಸ್ಟಿಗೆ ಇಲ್ಲಿ ಬೆಲ್ಟು ಮತ್ತು ಸರ್ಟಿಫಿಕೇಟ್ ಕೊಡ್ತಾರೆ. ಇದು ನನ್ನ ಮಗನಿಗೆ ಐದನೇ ಬೆಲ್ಟೇನೋ. ಫಸ್ಟು ವೈಟು, ಆಮೇಲೆ ಯೆಲ್ಲೋ, ಆಮೇಲೆ ಆರೆಂಜು, ಆಮೇಲೆ ಗ್ರೀನು, ಇವಾಗ ಬ್ಲೂ ಬೆಲ್ಟು.
ಇನ್ನು ಅವನು ಕೂಡ ಸರ್ಟಿಫಿಕೇಟ್ ಎಲ್ಲ ಇಸ್ಕೊಂಡು, ಅವರು ಸೀನಿಯರ್ ಇರ್ತಾರಲ್ಲ, ಅವರು ಬೆಲ್ಟ್ನ ಕೊಟ್ಟಿರೋ ಹೊಸ ಬೆಲ್ಟ್ನ ಕಟ್ಟಿ ಕೊಡ್ತಾರೆ. ಒಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮುಗಿತಾ ಬರೋತ್ತಿಗೆ ಐದೂವರೆ ಐದೂವರೆ ಆಗೋಗ್ಬಿಟ್ಟಿತ್ತು. ಇನ್ನು ಅವನನ್ನು ಕರ್ಕೊಂಡು ಮನೆಗೆ ಬಂದೆ. ಅವ್ನು ಚಿಕ್ಕವನ್ನ ಟ್ಯೂಷನಿಗೆ ಬಿಟ್ಟಿದ್ನಲ್ಲ, ಅವನು ಕರ್ಕೊಂಡು ಇಬ್ಬರನ್ನೂ ಕರ್ಕೊಂಡು ಮನೆಗೆ ಬಂದೆ. ಇವಾಗ ಸಂಜೆ ಅಡುಗೆಗೆ ಅಂತ ಹೇಳ್ಬಿಟ್ಟು ನನಗೆ ಆವಾಗಲೇ ಹೇಳಿದ್ನಲ್ಲ, ರೊಟ್ಟಿ ಹಾಗಲಕಾಯಿ ಪಲ್ಯ ತಿನ್ನಂಗಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಅದನ್ನೇ ರೆಡಿ ಮಾಡ್ತಾಯಿದ್ದೆ. ನನಗೆ ಹಾಗಲಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಇನ್ನು ಮನೇಲಿ ಯಾರೂ ತಿನ್ನಲ್ಲ ಅಂತ ಮಾಡಲ್ಲ ಅಷ್ಟೇ. ಈಗ ಯಾವಾಗಲಾದ್ರು ಅಪರೂಪಕ್ಕೆ ವರ್ಷಕ್ಕೊಂದು ಸಲನೋ ಎರಡು ಸಲನೋ ಮಾಡೋದಷ್ಟೇ. ಇದು ತುಂಬ ಈಸಿಯಾಗೂ ಮಾಡ್ಬೋದು, ಒಂದು ಸ್ವಲ್ಪ ಕಹಿನೂ ಬರಲ್ಲ. ನಾನು ಸಿಂಪಲಾಗೇ ಮಾಡ್ಕೊಳ್ಳೋದು, ತುಂಬ ಮಸಾಲೆ ಎಲ್ಲ ಹಾಕಿ ಮಾಡಲ್ಲ. ಇಲ್ಲಿ ಸಾಸ್ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸಣ್ಣ ಕೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಮತ್ತು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಅದಕ್ಕೆ ಟೊಮೊಟೊನ ಅಷ್ಟೇ ಹಾಕಿ ಫ್ರೈ ಮಾಡಿ, ಮತ್ತು ಕಡಲೆಕಾಳು, ಆಲೂಗೆಡ್ಡೆ ಮತ್ತು ಹಾಗಲಕಾಯಿ ಇದು ಮೂರನ್ನು ಫಸ್ಟೇ ಬೇಯಿಸಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ಅರಶಿನ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ. ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ಸಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಬರುತ್ತಲ್ಲ ಅದು, ಅದನ್ನೆರಡನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಬೇಕಿದ್ದರೆ ಗರಂ ಮಸಾಲ ಕೂಡ ಹಾಕೋಬೋದು. ನಾನು ತರಕಾರಿ ಬೇಯಿಸಿದ ನೀರನ್ನು ಚೆಲ್ಲಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಡ್ರೈ ಡ್ರೈ ಬರುತ್ತಲ್ಲ, ನನಗೆ ರೊಟ್ಟಿಗೆ ತಿನ್ನೋಕೆ ಒಂದು ಸ್ವಲ್ಪ ಗೊಜ್ಜು ಗೊಜ್ಜು ಥರ ಇರಬೇಕು. ಈ ಥರ ತೀರಾ ಡ್ರೈ ಆದರೆ ತಿನ್ ಚೆನ್ನಾಗಿರಲ್ಲ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಬೇಯಿಸ್ಕೊಂಡಿರ್ತೀನಲ್ಲ ಅದೇ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಬೆಂದಿರುತ್ತೆ, ಮಸಾಲೆನೂ ಬೆಂದಿರುತ್ತೆ. ಇನ್ನು ಇದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹುಣಸೆಹಣ್ಣು ರಸನ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ. ಅದೇನು ಅಷ್ಟು ಕಹಿ ಬರಲ್ಲ, ಆಲೂಗೆಡ್ಡೆ ಮತ್ತು ಕಡಲೆಕಾಳು ಎಲ್ಲ ಇರುತ್ತಲ್ಲ, ಹಾಗಲಕಾಯಿ ಏನಷ್ಟು ಕಹಿ ಬರಲ್ಲ. ಆಮೇಲೆ ಇದಕ್ಕೆ ಮಸಾಲೆಗೆ ಬೇಕಾಗಿರೋದು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡ್ರೆ ಪಲ್ಯ ರೆಡಿನೇ ಆಗುತ್ತೆ. ಇವತ್ತು ಇನ್ನೊಂದೇನೆ ಅಕ್ಕಿ ರೊಟ್ಟಿ ಎಲ್ಲ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ಬಿಡಿಸ್ಕೊಂಬರೋಣ ಅಂತ ಅಂದ್ಕೊಂಡೆ, ಇನ್ನು ಸಂಜೆ ಮೇಲೆ ಮರ್ತೇ ಹೋಯ್ತು. ಅಲ್ಲಿಂದ ಬಂದಿದ್ದೆ ಆರು ಗಂಟೆ ಆಗೋಯ್ತು, ಇನ್ನೆಲ್ಲಿ ಬಿಡಿಸ್ಕೊಬರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗನೇ ಫುಲ್ಲು ಅಕ್ಕಿ ಹಿಟ್ಟು ರಾಗಿ ಹಿಟ್ಟನ್ನೇ ಹಾಕಿ ಮಾಡ್ತಾಯಿಲ್ಲ. ಇಲ್ಲಿ ಮುಕ್ಕಾಲಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ಮಾತ್ರ ರಾಗಿ ಹಿಟ್ಟು. ಅಕ್ಕಿ ರೊಟ್ಟಿಗಿನ ರಾಗಿ ರೊಟ್ಟಿ ಟೇಸ್ಟೇ ಚೆನ್ನಾಗಿರುತ್ತೆ. ನನಗೂ ರಾಗಿ ರೊಟ್ಟಿ ಅಂದ್ರೇ ಇಷ್ಟ. ಇಲ್ಲಿ ನಾನು ಅನ್ನನ ಬೇಯಿಸ್ಕೊಂಡು ರುಬ್ಕೊಂಡು ಆಮೇಲೆ ಬಿಸಿನೀರಲ್ಲಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ. ಇವಾಗ ಅದನ್ನೇ ರೊಟ್ಟಿ ತಟ್ಟಿ ಹಂಚ್ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಂಡು ತಿನ್ನೋದಷ್ಟೇ. ಪಲ್ಯ ಕೂಡ ಆ ಕಡೆ ರೆಡಿ ಆಗಿದೆಯಲ್ಲ. ರೊಟ್ಟಿ ನನಗೆ ರೊಟ್ಟಿ ತಟ್ಟೋಕ್ಕಂತೂ ತುಂಬ ಇಷ್ಟ ಆಗುತ್ತೆ, ಅದು ಚೆನ್ನಾಗಿ ಬರುತ್ತೆ ತೆಳುವಾಗಿ. ನಾವು ಹೀಗೇ ರೊಟ್ಟಿ ತಟ್ಟೋದು ಕೈಯಲ್ಲಿ. ಇನ್ನು ಲಟಣ್ಗೆಲೆಲ್ಲ ಹರಿತಾರಲ್ಲ, ಅದು ಬರೋಲ್ಲ. ನಮ್ಮ ಮನೇಲಿ ನಮ್ಮ ನಮ್ಮ ಅತ್ತೆ ಮನೇಲೆಲ್ಲ ಹೀಗೇನೆ ರೊಟ್ಟಿ ಮಾಡೋದು. ನನಗೂ ಇದೇನೇ ಇಷ್ಟ. ಅದು ಲಟಣ್ಗೆಲ್ಲ ಹರಿದ್ರೆ ಒಂದು ಸ್ವಲ್ಪ ಚಪಾತಿ ಥರ ಫೀಲ್ ಆಗುತ್ತೆ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಅದನ್ನು ನೆಕ್ಸ್ಟು ಗ್ಯಾಸ್ ಪಕ್ಕದ ಗ್ಯಾಸಲ್ಲಿ ಬೇಯಿಸ್ಕೊತೀನಿ. ಇಲ್ಲಿ ಫುಲ್ ಇಲ್ಲೇ ಬೇಯಿಸಲ್ಲ, ಇಲ್ಲೊಂದು ಸ್ವಲ್ಪ ಬೇಯಿಸ್ಕೊಂಡು ಫಸ್ಟೆಲ್ಲ ಹೇಗೆ ಒಲೆ ಮೇಲೆ ಬೇಯಿಸ್ಕೊಬಿಟ್ಟು ಆಮೇಲೆ ಸುಡ್ತಿದ್ರಲ್ಲ ಸೈಡಲ್ಲಿಟ್ಟು, ಆ ಥರ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಡಲ್ಲೆಲ್ಲ ಸುಟ್ಕೊಳ್ತಾ ಇದ್ದೀನಿ. ರೊಟ್ಟಿ ಮತ್ತು ಹಾಗಲಕಾಯಿ ಪಲ್ಯ ರೆಡಿ ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching. See you next video.